ಗ್ರಾಮ ಅಧಿಕಾರಿಗಳ ಕೇಂದ್ರ ಸಂಘದಿಂದ ಇವರೆಲ್ಲ ಒಂದು ಈ ಇಲಾಖೆಯ ಧ್ಯೇಯ ಧೋರಣದ ಬಗ್ಗೆ ಇಲಾಖೆಗೆ ಸಾಕಷ್ಟು ಸಿಬ್ಬಂದಿಗಳನ್ನು ಕೊಡದೆ ಕೆಲಸವನ್ನು ಮಾಡಿಸಬೇಕು ಅನ್ನತಕ್ಕಂಥ ಒತ್ತಡ ಒಂದು ಕಡೆ, ಇನ್ನೊಂದು ಕಡೆ ಹೊಸ ಹೊಸ ಆ್ಯಪ್ಗಳ ಮೂಲಕ ಅವರಿಗೆ ಯಾವುದೋ ಒಂದು ಲ್ಯಾಪ್ಟಾಪ್ ಕೊಡದೆ ಇರ್ತಕ್ಕಂಥದ್ದು ಮತ್ತು ಹೊಸ ಹೊಸ ತಾಂತ್ರಿಕವಾಗಿರ್ತಕ್ಕಂಥ ಮೊಬೈಲನ್ನು ಅವ್ರಿಗೆ ಒದಗಿಸಿಕೊಡದೆ ಅವರಿಗೆ ತೊಂದರೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಇಲಾಖೆ ಮಾಡ್ತಾ ಇದ್ದೀವಿ. ಯಾಕಂತೇಳಿದರೆ ಮತ್ತು ಇಲಾಖೆಯ ರಜಾ ದಿವಸಗಳಲ್ಲಿಯೂ ಕೂಡ ಅವರಿಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಕೆಲಸಗಳನ್ನು ಹೇರೋದು ಅದು KCSR ನಿಯಮಕ್ಕೆ ವಿರುದ್ಧವಾಗಿದೆ. ನೌಕರನಿಗೆ ಹಕ್ಕಿನ ರಜೆ ಇರ್ಬೋದು, ನೌಕರನಿಗೆ ರಜಾ ದಿವಸಗಳು ಸರ್ಕಾರ ಮಾಡಿರ್ತಕ್ಕಂಥ ಆದೇಶ. ಅದಕ್ಕೆ ಅನುಗುಣವಾಗಿ ಅವರು ಆದರೂ ಕೂಡ ಇವತ್ತಿನ ಗ್ರಾಮ ಲೆಕ್ಕಾಧಿಕಾರಿಗಳು ನಮ್ಮ ಇಲಾಖೆ ಅನ್ನತಕ್ಕಂಥ ಪ್ರೀತಿಯ ಮೇಲೆ ಈ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳ ಮೇಲೆ ಗೌರವ ಇಟ್ಕೊಂಡು, ಇಲಾಖೆ ಮೇಲೆ ಗೌರವ ಇಟ್ಕೊಂಡು, ಇಲಾಖೆಯ ಅಧಿಕಾರಿಗಳ ಮೇಲೆ ಗೌರವ ಇಟ್ಕೊಂಡು, ಸರ್ಕಾರದ ಮೇಲೆ ಗೌರವ ಇಟ್ಕೊಂಡು ಈ ಎಲ್ಲ ಕೆಲಸಗಳನ್ನು ನಿಭಾಯಿಸ್ತಾ ಒತ್ತಡದಲ್ಲಿ ತುಂಬ ಕೆಲಸಗಳನ್ನು ನಿರ್ವಹಿಸ್ತಾ ಇರುವಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಇದು ಸುಮಾರಷ್ಟು ದಿವಸಗಳಿಂದ ಈ ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ದೇವೆ. ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರಾಗಿ <clears throat> ನಮ್ಮದೇ ನೌಕರರಾಗಿರ್ತಕ್ಕಂಥ ಇವರೆಲ್ಲ ಸರ್ಕಾರಿ ನೌಕರರೇ. ಇವರ ಬೇಡಿಕೆಗಳೇನಿದ್ದಾವೆ, ಅವರ ಒತ್ತಡಗಳೇನಿದ್ದಾವೆ, ಅದನ್ನು ನಿವಾರಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕಾದ್ದು ನಮ್ಮ ಪ್ರತಿಯೊಬ್ಬ ಜಿಲ್ಲೆಯ ಅಧ್ಯಕ್ಷನ ಕರ್ತವ್ಯ, ರಾಜ್ಯದ ಅಧ್ಯಕ್ಷರ ಕರ್ತವ್ಯ. ಅದೇ ರೀತಿಯಾಗಿ ಇವರಿಗೆ ಇಲಾಖೆ ಯಾವುದೇ ಫೆಸಿಲಿಟೀಸನ್ನು ಕೊಡೋದಿಲ್ಲ ಸರಿಯಾದಂಥ. ಅದಕ್ಕೆ ಸುಮಾರು 40, 15, 20 ಆ್ಯಪ್ಗಳನ್ನು ಅದು ಸೃಷ್ಟಿ ಮಾಡ್ಕೊಂಡ್ಬಿಟ್ಟು ಆ ಆ್ಯಪ್ನಲ್ಲಿ ಇದನ್ನು ಅಪ್ಲೋಡ್ ಮಾಡಿ ಅನ್ನತಕ್ಕಂಥ ಒಂದು ಇದನ್ನು ಹೇಳುವಂಥದ್ದು, ಅದಕ್ಕೆ ಸರಿಯಾದ ತರಬೇತಿಗಳನ್ನು ಕೊಡದೇ ಇರತಕ್ಕಂಥದ್ದು, ಮೂರ್ನಾಲ್ಕು ಕಡೆ ಒಬ್ಬೊಬ್ಬ ಗ್ರಾಮ ಲೆಕ್ಕ ಅಧಿಕಾರಿಗೆ ಮೂರ್ನಾಲ್ಕು ಕಡೆ ಚಾರ್ಜನ್ನು ಹಾಕುವಂಥದ್ದು ಗ್ರಾಮಗಳಲ್ಲಿ. ಇದು ಕೂಡ ಸಾರ್ವಜನಿಕರ ತೊಂದರೆ ಆಗ್ತದೆ. ಬರೇ ಅವರ ವೈಯಕ್ತಿಕ ಮಾತ್ರ ಅಲ್ಲ, ಇದು ಸಾರ್ವಜನಿಕರ ಗಮನದಲ್ಲಿಟ್ಕೊಂಡು ಕೂಡ ನಾವು ಇವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಸಾರ್ವಜನಿಕ ಮೊದಲು ನಮಗೆ ಈ ಸರ್ಕಾರಿ ನೌಕರ ಕೆಲಸ ಮಾಡಬೇಕಂತ ಹೇಳಿದ್ರೆ ಸಾರ್ವಜನಿಕರ ಗಮನದಲ್ಲಿಟ್ಕೊಂಡು ನಾವೆಲ್ಲ ಕೆಲಸ ಮಾಡುವಂಥದ್ದು, ನಾವೆಲ್ಲ ಇರುವಂಥದ್ದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೊರತು ನಮ್ಮ ವೈಯಕ್ತಿಕ ಹಿತದೃಷ್ಟಿ. ನಮಗೆ ಇಲಾಖೆಗಳನ್ನು ಫಸ್ಟ್ ನಾವೇನು ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸುಮಾರು 1,45,000 ಹುದ್ದೆಗಳು ಇಡೀ ರಾಜ್ಯದಲ್ಲಿ ಖಾಲಿ ಇದೆ ಇವತ್ತು. ಆ ಖಾಲಿಗಳನ್ನು ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳನ್ನು ತುಂಬಿ ಅನ್ನತಕ್ಕಂಥ ಆಗ್ರಹವನ್ನು ಸುಮಾರು 5 ವರ್ಷಗಳಿಂದ ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಸರ್ಕಾರ ಇವತ್ತು ಪ್ರತಿ ವರ್ಷ ಸಾಧಾರಣ 6-7 ಸಾವಿರ ಜನದಷ್ಟು ನಿವೃತ್ತಿ ಹೊಂದ್ತಾರೆ ಬೇರೆ ಬೇರೆ ಇಲಾಖೆಗಳಲ್ಲಿ. ಆದರೆ ಅದನ್ನು ತುಂಬತಕ್ಕಂಥ ಪ್ರಯತ್ನ ಮಾಡ್ತಾ ಇಲ್ಲ. ಆ ಇಲಾಖೆಗೆ ಬದಲು ತುಂಬಿ ಕೆಲಸವನ್ನು ಅವರಿಂದ ಪಡ್ಕೊಳ್ಳಿ ಅಂತಕ್ಕಂಥ. ಆದರೆ ಸರ್ಕಾರಿ ನೌಕರರು ನಾವೆಲ್ಲ ಬೈಂಡಿಂಗ್, ಪ್ರತಿ ದಿವಸವೂ ಕೂಡ ನಾವು ಸರ್ಕಾರಿ ನೌಕರರೇ, ಇದರಿಂದ 24 ಗಂಟೆಯೂ ಕೂಡ ಸರ್ಕಾರ ನೌಕರರೇ ನಾವು. ಆ ಕೆಲಸವನ್ನು ಮಾಡಲಿಕ್ಕೆ ನಾವು ಬೈಂಡಿಂಗ್. ಆದರೆ ರಜಾ ದಿವಸಗಳಲ್ಲಿ ಟಾರ್ಗೆಟ್ ಆಗಲಿಲ್ಲ ಅನ್ನತಕ್ಕಂಥ ಮೇಲಾಧಿಕಾರಿಗಳು ಕೊಡ್ತಕ್ಕಂಥ ಟಾರ್ಚರ್ ಇರ್ಬೋದು, ಮೇಲಾಧಿಕಾರಿಗಳು ಕೊಡ್ತಕ್ಕಂಥ ನೋಟಿಸ್ಗಳನ್ನು ಪಡ್ಕೊಂಡು ಇವತ್ತು ಕೆಲಸವನ್ನು ಮಾಡಬೇಕಾಗಿದೆ. ಆದರೆ ಇದೆಲ್ಲವೂ ಕೂಡ KCSR ನಿಯಮಕ್ಕೆ ವಿರುದ್ಧವಾಗಿದೆ ಅನ್ನತಕ್ಕಂಥ ಮಾತುಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಇಲಾಖೆಯು ಕೂಡ ಮತ್ತು ಸರ್ಕಾರವೂ ಕೂಡ ನೆನಪಿಸಿಕೊಳ್ಬೇಕಾಗ್ತದೆ. ಆದ್ದರಿಂದ ಈ ನಮ್ಮ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಉಡುಪಿ ಜಿಲ್ಲೆ, ಸಂಪೂರ್ಣವಾಗಿ ಈ ಒಂದು ಗ್ರಾಮಾಧಿಕಾರಿಗಳ ಈ ವಿವಿಧ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ನಾವು ಸಹಾಯಕರಾಗಿ ನಿಲ್ತೇವೆ. ಅದೇ ರೀತಿಯಾಗಿ ನಮ್ಮ ನಿವೃತ್ತ ನೌಕರ ಸಂಘದ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಪ್ರಕಾಶ್ ಚಂದ್ರ ಶೆಟ್ಟಿ ಕೂಡ ಇವರು ನಮ್ಮೊಟ್ಟಿಗಿದ್ದಾರೆ. ಅವರು ಕೂಡ ತಮ್ಮ ಸಂಘದ ಎಲ್ಲ ಬೆಂಬಲವನ್ನು ಕೊಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿವಸಗಳಲ್ಲಿ ಇವರೆಲ್ಲ ನೌಕರರ ಬೇಡಿಕೆಗಳು ಈಡೇರಿ ಸರ್ಕಾರ ಸಾರ್ವಜನಿಕರ ಕೆಲಸ ಮಾಡಲಿಕ್ಕೆ ಬಿಡಲಿ ಅವರಿಗೆ. ಯಾಕಂತ ಹೇಳಿದ್ರೆ ಒಂದಿಷ್ಟು ಹುದ್ದೆಗಳು ತುಂಬಿದ್ರೆ ಸಾರ್ವಜನಿಕರ ಕೆಲಸ ಆಗ್ತದೆ. ಯಾಕಂದರೆ ನಿರ್ದಿಷ್ಟವಾಗಿ 10 ಗಂಟೆಯಿಂದ 5 ಗಂಟೆವರೆಗೆ, ಉದಾಹರಣೆಗೆ ಅಂಪಾರ್ನಲ್ಲಿರ್ತಕ್ಕಂಥ ವಿಲೇಜ್ ಅಕೌಂಟೆಂಟ್ ಅಲ್ಲಿ ಬಂದು ಕೆಲಸ ಮಾಡ್ತಾನೆ, ಕೆಲಸ ಮಾಡಬೇಕು ಎನ್ನತಕ್ಕಂಥ ನಿರೀಕ್ಷೆ ಜನರಿಗೆ ಇರ್ತದೆ. ಆದರೆ ಇವತ್ತು ಒಬ್ಬ ವಿಲೇಜ್ ಅಕೌಂಟೆಂಟಿಗೆ ಒಂದು ಹಟ್ಟಿ ಅಂಗಡಿಯಲ್ಲಿ ಇರ್ತದೆ, ಒಬ್ಬ ಚಾರ್ಜ್ ಒಂದು ಆಜ್ರಿಯಲ್ಲಿ ಇರ್ತದೆ, ಇನ್ನೊಬ್ಬ ಕೆದೂರಿನಲ್ಲಿ ಇರ್ತದೆ. ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯತೆ ಆಗ್ತದೆ? ಅದ್ರ ಮಧ್ಯೆ ಮೀಟಿಂಗ್ ಇರ್ತದೆ, ಇದಿರ್ತದೆ, ಟೆಲಿಕಾನ್ಫರೆನ್ಸ್ ಇರ್ತದೆ, VC ಇರ್ತದೆ, ಅದನ್ನೆಲ್ಲ ಅಟೆಂಡ್ ಮಾಡೋಕೆ ಈ ಒತ್ತಡ ನಡುವೆ ಈ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಆಗೋದಿಲ್ಲ ಯಾವ ನೌಕರನಿಗೂ ಕೂಡ. ಅದಕ್ಕೆ ನಾವು ಫಸ್ಟ್ ಆಗ್ರಹ ಏನಂತ ಹೇಳಿದ್ರೆ, ಆ ಇಲಾಖೆದು ಹುದ್ದೆಗಳನ್ನು ತುಂಬಿ ಅಂತ. ಫಸ್ಟ್ ಹುದ್ದೆಗಳನ್ನು ತುಂಬಿ, ಸರ್ಕಾರಿ ನೌಕರರಿಗೆ ತಾಂತ್ರಿಕವಾಗಿರ್ತಕ್ಕಂಥ ಎಲ್ಲ ತರಬೇತಿಗಳನ್ನು ನೀಡಿ, ಆ ಹೊಸ ಹೊಸ ಲ್ಯಾಪ್ಟಾಪ್ಗಳು, ಅದಕ್ಕೆ ಪೂರಕವಾಗಿ ಆ ಆ್ಯಪ್ಗಳು ಸಪೋರ್ಟ್ ಮಾಡತಕ್ಕಂಥ ಮೊಬೈಲ್ ಇರಲಿ ಅಥವಾ ಲ್ಯಾಪ್ಟಾಪ್ಗಳು ನೀಡಿ ಅವರಿಂದ ಕೆಲಸ ತಗೊಳ್ಳಿ ಅನ್ನತಕ್ಕಂಥ ಆಗ್ರಹವನ್ನು ಮಾಡಲಿಕ್ಕೆ ನಾನು
ನಿಮ್ಮ ಹೆಸರು ಹೇಳಿ.
ನಾನು ಕೋಡಿ ಅಶೋಕ್ ಪೂಜಾರಿ, ಸಾಮಾಜಿಕ ಕಾರ್ಯಕರ್ತ. ಇವಾಗ ಗ್ರಾಮ ಲೆಕ್ಕಿಗರ ಯಾವುದೊಂದು ಈ ಮುಷ್ಕರ ನಡೀತಿದ್ದು, ಪ್ರಥಮವಾಗಿ ಅವರಿಗೆ ಈ ಎಲ್ಲ ಬೇಡಿಕೆಗಳು ಪ್ರಥಮ ಹಂತದಲ್ಲೇ ಅವರಿಗೆ ನೆರವೇರಬೇಕಂತ ಹೇಳ್ತಾ, ಯಾಕಂದ್ರೆ ಕಾರಣ ಅಂದರೆ ಅವ್ರಿಗೆ ಶುಭ ಕೋರ್ತೇನೆ ಇವಾಗಲೇ. ಕಾರಣ ಏನಂದರೆ ಇವಾಗಲೇ ಎಲ್ಲ ಯಾವುದೇ ಒಂದು ಕಂದಾಯ ಇಲಾಖೆಯಲ್ಲಿ ಕಚೇರಿಗಳಲ್ಲಿ ಸಾರ್ವಜನಿಕ ಕಡತಗಳು ವಿಲೇವಾರಿ ಆಗಬೇಕಿದ್ರೆ ಪ್ರಥಮ ಹಂತದಲ್ಲಿ ಬೇಕಾಗುವಂಥದ್ದು VA ಕಚೇರಿ. ಯಾಕಂದರೆ ಸಾರ್ವಜನಿಕರಿಗೆ ಪ್ರಥಮವಾಗಿ ಯಾವುದೇ ಕೃಷಿ ಇರಲಿ, ಯಾವುದೇ ಕಡತ ಇರಲಿ, ಯಾವುದು ವಿಧವೆ ವೇತನ ಇರಲಿ, ಯಾವುದು ನಮ್ಮದು ಮತ್ತೆ ಯಾವುದೇ ಒಂದು ಸಂಬಂಧಪಟ್ಟದಿದ್ದರೂ ಪ್ರಥಮ ಹಂತದಲ್ಲೇ VA ಅವರದ ಇದೆಲ್ಲ ಅರ್ಜಿ ಗಿರ್ಜಿ ಬರೆದು ಬೇರೆ ಈ ಕಂದಾಯ ಇಲಾಖೆ ಕೊಡೋದು ಪ್ರತಿಯೊಂದು ವಿಚಾರದಲ್ಲೂ ಅವರೇ. ಹಾಗಿರುವಾಗ ನಾ ಸಾರ್ವಜನಿಕವಾಗಿ ಹೇಳೋದಂದರೆ, ನಾವೀಗ ಉದಾಹರಣೆಗೆ ಕುಂದಾಪುರ ಭಾಗದಲ್ಲೇ, ಇವಾಗ ಕುಂದಾಪುರ ಭಾಗದಲ್ಲಿ ಅಂದರೆ ಒಂದು VA ನಾಲ್ಕೈದು ಕಡೆ ಹೋಗಬೇಕು. ಒಂದು VA ಅವರಿಗೆ ಸಿಕ್ಕಾಪಟ್ಟೆ ಒತ್ತಡ. ಈ ಸಾರ್ವಜನಿಕರು ಇಲ್ಲಿ VA ಕಚೇರಿ ಬಂದವಾಗ ಕಚೇರಿಯಲ್ಲಿ VA ಇರುವುದಿಲ್ಲ. ಒಬ್ಬರು ಈಗ ಒಂದು ವ್ಯಕ್ತಿ ಸಂಸಾರ ನಡೆಸಬೇಕಿದ್ರೆ ಒಬ್ಬ ಅಥವಾ ಇಬ್ಬರು ದುಡ್ಡು ದುಡಿದ್ರೆ ಸಾಕಾಗುದಿಲ್ಲ. ಇವಾಗ ಅವರು ಒಂದು ಕಡತ ವಿಲೇವಾರಿ ಆಗಬೇಕಿದ್ರೆ ಒಂದು 10 ಬಾರಿ ಆದರೂ VA ಕಚೇರಿಗೆ ಬರಬೇಕಾಗತ್ತೆ. ಅದು ಆಗಬಾರ್ದು. ಈಗ ಈ VA ಇಲ್ಲಿದ್ರೆ ನಮ್ಮ ಕುಂದಾಪುರ ಭಾಗದಲ್ಲಿ ಉದಾಹರಣೆ ಹೇಳಿದ್ರೆ ಮೂರು ಕಡೆ ಒಂದು VA ಮೂರು ಕಡೆ ಹೋಗಬೇಕು. ಕಾಳಾವರಕ್ಕೆ ಹೋಗಬೇಕು, ಕೋಟೇಶ್ವರಕ್ಕೆ ಹೋಗಬೇಕು, ಕುಂದಾಪುರ ಭಾಗದಲ್ಲಿ ಹೋಗ್ಬೇಕು. ಕುಂದಾಪುರದ ನಮ್ದು 23, 25 ವಾರ್ಡ್ ಉಂಟು ನಮ್ದು ಕುಂದಾಪುರ ಭಾಗದಲ್ಲಿ. ಆ ಸಾರ್ವಜನಿಕರಿಗೆ ಏನು ಒಂದು ಸೌಲಭ್ಯ ಅಂದರೆ ಇವು VA ಸಿಗುವುದಿಲ್ಲ, ಬಂದುಕೊಂಡು ವಾಪಸ್ ಹೋಗುವಂಥದ್ದು ಕಾರ್ಯಕ್ರಮ ಆಗ್ತಾಯಿತ್ತು. ಅದು ಆಗಬಾರ್ದು. ಈ ಮುಂದಿನ ದಿನಗಳಲ್ಲೂ ಇವರಿಗೆ ಒಂದು ನಿರ್ದಿಷ್ಟ ಅಂದರೆ ಈ ಎಲ್ಲ ಅಧಿಕಾರಿಗಳು ಒಂದು ಇದುಂಟು, ಯಾವುದಂದ್ರೆ ಇಂತಿಷ್ಟು ಕೆಲಸಗಳು ಉಂಟು, ಆದರೆ VAಗೆ ಇಲ್ಲ. ಯಾಕಿಲ್ಲ? ಅದು ಸರಿಪಡಿಸಬೇಕು. ಇವ್ರಿಗೆ VAಗೆ ಇಂತಿಷ್ಟು ಕೆಲಸ, ಅದ ನಂತರ ಮತ್ತೆ ಬೇರೆ ಅದಕ್ಕೆ ಕಡಿತವನ್ನು, ಇನ್ನು ಉಳಿದ ಕಡಿತವನ್ನು ಬೇರೆಯವರಿಗೆ ಕೊಡುವಂಥದ್ದು ಕೆಲಸ ಆಗಬೇಕು. ಹಾಗೆ ಅವರಿಗೂ ಮತ್ತೆ ಇದಂದ್ರೆ ಯಾವುದೇ ಒಂದು ಮೀಟಿಂಗ್, ಈಗ DC ಕಚೇರಿ ಮೀಟಿಂಗ್, MLA ಬಂದ್ರೆ ಅಲ್ಲಿಗೆ ಹೋಗ್ಬೇಕು. ಎಲ್ಲ ಎಲ್ಲ ಇದರಲ್ಲೂ VA ಪ್ರಥಮ ಆದ್ಯತೆ VAಗೆ. ಹಾಗಿರುವಾಗ ಅವರಿಗೊಂದು ಈ ನಿರ್ದಿಷ್ಟ ಒಂದು ಯಾವುದು ಇಂತಿಷ್ಟು ಕೆಲಸವನ್ನು ಅನ್ನುವಂಥ ಸರ್ಕಾರ ನೀಡಬೇಕೆನ್ನುವಂಥ ನನ್ನ ಆ ಸಾರ್ವಜನಿಕರ ಪರವಾಗಿ ನಾನು ಮನವಿ ಮಾಡಿಕೊಳ್ತಿದ್ದೇನೆ. ನಿಮ್ಮ ಈ ಒಂದು ಇದು ಈಗಾಗಲೇ ಯಾವಾಗಲೇ ಆಗಬೇಕಿತ್ತು. ಈ ಕಾರ್ಯ ಇದು ಈಗ ಈಗ ಆಗ್ತಾ ಉಂಟು. ತುಂಬ ಖುಷಿ ಆಯಿತು. ಇದು ಸಾರ್ವಜನಿಕರಿಗಾಗಿ ತುಂಬ, ಅಂದರೆ ಸಾರ್ವಜನಿಕರಿಗೆ ಅನುಕೂಲ ಇದರಿಂದ. ಹಾಗಾಗಿ ಆದಷ್ಟು ಬೇಗ ಇವರ ಸರ್ಕಾರಕ್ಕೆ ಒಂದು ನನ್ನ ಮನವಿ, ಸಾರ್ವಜನಿಕವಾಗಿ ಮನವಿ ಕೊಡ್ತಾ ಇದ್ದೇನೆ. ಆದಷ್ಟು ಬೇಗ ಅವರ ಏನೊಂದು ಇದು ಏನೊಂದು ಬೇಡಿಕೆಗಳುಂಟು ಅವೆಲ್ಲವೂ ಕೂಡ ಇದೇ ಕೂಡ ಈಡೇರಲಿ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತ ನಾನು ಮನವಿ ಮಾಡಿಕೊಳ್ತಿದ್ದೇನೆ.